ನೋಡ್ರಿ, ಮೊನ್ನೆ ಬರ್ತಡೇ ಐತೆ ಅಂತಂದು ನನಗೆಲ್ಲರಿಗೆ ಎಷ್ಟು ಚಂದ ವಿಶ್ ಮಾಡಿರಿ. Thank you so much ರೀ. ನಿಮ್ಮ ಎಲ್ಲರ ಪ್ರೀತಿ ಸಪೋರ್ಟು ನನ್ನ ಮೇಲೆ ಹಿಂಗೆ ಇರಲಿ ರೀ. ಹಂಗೆ ನಮ್ಮ ಮಸ್ತ್ ಮಸ್ತ್ ಶಾರ್ಟ್ ವಿಡಿಯೋ ಬರಕತ್ತೇವ್ರಿ, ಅದಕ್ಕೆ ಅವನ್ನ ನೋಡ್ರಿ, ಅದಕ್ಕೆ ಸಪೋರ್ಟ್ ಮಾಡಿರಿ. ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದ್ರಿ? ಆರಾಮದಿರಿ? ನಾ ಆರಾಮದಿ ನೋಡ್ರಿ. ಬನ್ನಿರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೀತಿ ಅಂತ ನೋಡೋಣ್ರಿ. ವಿಡಿಯೋದಾಗಲ್ಲೇ ಸ್ಟಾರ್ಟ್ ಆಗೈತ್ರಿ. ಇವತ್ತು ನೀರು ಇಲ್ಲಿ ನಮಗೆ ಬಂದಿಲ್ಲ ರೀ, ಇಲ್ಲಿ ಬಗಲ್ ಬಂದಿದ್ದು. ಒಂದು ಸ್ವಲ್ಪ ನೀರು ನೀರು ಹಿಡ್ಕೊಂಡು ಎಲ್ಲ ತುಂಬಿಸೀವಿ. ನಾಷ್ಟ ಆಗೈತೆ ಆಗಲ್ಲೇ, ಎಲ್ಲ ಸ್ನಾನ ಎಲ್ಲ ಆತು, ಪೂಜೆ ಎಲ್ಲ ಆತು, ಬಟ್ಟೆ ಎಲ್ಲ ತೊಳೆದು ಹಾಕಿದ್ರು. ಬರ್ರಿ ಹೊರಗೆ ಬನ್ರಿ.
ಈಗ ಅಷ್ಟು ತುಂಬ್ಯಾವ ನೋಡ್ರಿ. ನೋಡ್ರಿ, ಇವು ಅಷ್ಟು ತುಂಬ್ಯಾವ್ರಿ. ಇವಲ್ಲಿ ಎಷ್ಟು ಇದು ಮಾಡಿದ್ರೆ ಆರಾಕತ್ಬಿಟ್ಟೈತೆ ನೋಡ್ರಿ. ಬರ್ರಿ ಬರ್ರಿ. ಈಗ ಇಲ್ಲಿ ನಾವು ಈಗ ಸ್ನಾನ ಮಾಡಕ್ಕಷ್ಟೇ ಅದೊಂದು ಬಕೆಟ್ ತುಂಬ್ಸ್ಕೊಂಡೇವ್ರಿ. ಇನ್ನೊಂದು ಎರಡು ಒಂದು ಎರಡು ಪುಟ್ಟಿ ಇನ್ನೊಂದು ಬಕೆಟ್ ತುಂಬ್ಸ್ಯಂದ್ರ ಕರೆಕ್ಟ್ ಆಕ್ಕವ್ರಿ. ಇಲ್ಲಿನ ಅದಾವ ತಡ್ರಿ,
ನಮ್ಮ ಬಂತಂದ್ರೆ ಪೂರ ಮತ್ತೆ
ಇಲ್ಲದವ್ರಿ ಏನ ಪುಟ್ಟಿ ಅವೆಲ್ಲ ಅದಾವ್ರಿ. ಅವನ್ನ ತುಂಬಿಸ್ಬೇಕ್ರಿ. ಇಲ್ಲ ಹಾಲು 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 ಮೊಸರು ಇಟ್ಟು ನೋಡ್ರಿ, ಎಲ್ಲ ಅವ್ರ ಅಣ್ಣಾರು ಬಂದ ತೊಗೊಂಡೇವ್ರಿ. ಇಲ್ಲಿನ ಒಳಗೆ ಹಾಕಕತ್ತಾರ ನೋಡ್ರಿ ನೀರು. ಇಲ್ಲೊಂದು ಎರಡು ಇವು ಇವು ಬಟ್ಟೆಗೆ ಹಾಕ್ರಿ ನೀರು ಒಳಗೆ ಇಟ್ಟಾರ ನಮ್ಮ.
ಬ್ರಷ್ ತಗಪುಟ್ಟ.
ಇವು ಸಿದ್ದನು ಅಪ್ಪನು
ಮುಖ ತಕ್ಕಂತೇನ?
ಹ್ಞೂ ಬಟ್ಟೆಗೆ ಹಾಕ್ರಿ. ಇನ್ನ ಹೊತ್ತಾಗಿಲ್ಲ ತೊಕೊನಕ್ಕ.
ಮುಖ ಯಾಕೆ ಹಂಗೆ ಸಪ್ಪಗ್ ಮಾಡಿದಿ? ಹ್ಞೂ.
ಎದಕ್ಕೆ ಸಿದ್ದು
ನಗು.
ನಗುಲ
ಯಾವ ಬಾ ಬಿಡು. ಮತ್ತೆ ಅದಕ್ಕೊಂದಿಟ್ಟು ಏನಾರ ಕಮೆಂಟ್ ಹಾಕ್ತಾರ.
ಸಾಕನಪ್ಪ.
ಕುಡಿಯೋಕ್ಕಾಗಲ್ಲ.
ಹ್ಞೂ
ಕುಡಿಯಾಕ ಒಟ್ಟು ಕುಡಿಯಾಕ ಸಿಕ್ಕರೆ ಸಾಕಾಗೈತಿ.
ಮಮ್ಮಿ, ಸ್ನಾನ ಮಾಡಕ್ಕೆ ಇನ್ನೊಂದು ಬಕೆಟ್ ತುಂಬ್ಸ್ಕೊಂಬಂದ್ರ.
ಕಟ್ ಮಾಡಿ.
ಈಗ ಚಾ ಕಿಡ ಚಾ ಕಿಡಂಬರ್ರಿ. ಮೊಸರು ಎಲ್ಲಿ ಇಡೋದ್ರಿ?
ಚಾಕ್ ಇಟ್ಟು ಬಿಡ್ತೀನಿ. ಚಾಕ್ ಇಟ್ರೆ ತಗ ನಾವು ಚಿಂತಿರ್ಗಲ್ರಿ. ಇಲ್ಲಿ ಐತೆ ನೋಡ್ರಿ ಹಾಲು. ನಾವು ದಿನ ಅಲ್ಲಿ ಹಿಂಗೆ ರೀ ನಮ್ಮದು ರೋಟಿನ. ಈಗ ಇಲ್ಲೇ ನಾನು ಹಾಲು ಅರ್ದು ಹಾಕಿ ಅದಕ್ಕೊಂದು ಸ್ವಲ್ಪ ನೀರು ಹಾಕಿ ಅಷ್ಟ್ರಿಗೆ ಆಗ್ಬೇಕಲ್ರಿ, ನೀರು ಹಾಕಿ ಒಲೆ ಹಚ್ಚಿ ಇಟ್ಟೀನಿ ರೀ. ಈಗ ಚಾಪುಡಿ ಸಕ್ಕರೆ ಹಾಕೊಂಬರ್ರಿ. ಇಲ್ಲೇ ನಮ್ಮ ತಂಗಿ ನೀರು ತುಂಬ್ಕೊಳಕ ಬೊಗಣಿ ಅವನ್ನೆಲ್ಲ ಒಯ್ಯಕತ್ತಾಳ. ಮೆಲ್ಕ್ ಮೆಲ್ಕ್ ಮೆಲ್ಕ
ಹೋಗಾಕುಂತಾವ ನೀರು.
ಹೋಗಕ್ಕುಂತವನು. ಚಾ ಪುಡಿ ಖಾಲಿ ಆಗಿಬಿಡ್ತ್ರಿ. ಐತಾರಲ್ರಿ, ಐತಾರ ನಸ್ಲಿಗೆ ಎಲ್ಲ ಇದು ಸಂತಿ ಖಾಲಿ ಆಗ್ಬಿಡ್ತ್ರಿ. ಇಲ್ಲೇ ಐತಿ ನೋಡಂಬರ್ರಿ. ನೋಡ್ರಿ ನಮ್ಮದು ಬೆಳಗಿದ ನಾಷ್ಟ ರೆಡಿ ಆಗೈತ್ರಿ. ಇಲ್ಲೇ ನಮ್ಮ ಮಮ್ಮಿಯವ್ರು ಅಷ್ಟ್ರಿಗೆ ಹಾಕಿ ಕೊಡಕತ್ತಾರ್ರಿ. ಅಲ್ಲೇ ನಮ್ಮ ಸಿದ್ದು ಊಟ ಮಾಡಕತ್ತಾನ್ರಿ.
ಇನ್ನ ಇನ್ನೂ ಜಳಕ ಆಗಿಲ್ಲ ರೀ. ಎಲ್ಲ ನೀರಿಂದ ಅದೆಲ್ಲ ಕೆಲಸ ಬಗೆಹರ್ಸ್ಕೊಂಡು
ಹಿಂಗೆ ಉಪ್ಪಿಟ್ಟು ಮಂಡಾಳ ನಾಷ್ಟ ನೋಡ್ರಿ ಇವತ್ತು. ಇಲ್ಲೇ ನಮ್ಮ ಅಪ್ಪಾಜಿಯವರು ಊಟ ಮಾಡಕತ್ತಾರ್ರಿ.
ನಾಷ್ಟ
ನಾಷ್ಟ.
ನಾಷ್ಟ ಮಾಡೋಣ ಬರ್ರಿ ಎಲ್ಲರೂ. ಮಂಡಾಳ ಉಪ್ಪಿಟ್ಟು.
ಅಲ್ಲೇ ನಮ್ಮ ತಂಗಿ ಮಾಡಕತ್ತಾರೆ. ಚಲೋ ಆಗೈತಿಲ್ಲಪ್ಪ?
ಹಾಂ, ಚಲೋ ಆಗಿತ್ತು.
ಎಲ್ಲರೂ ನಮ್ಮನೆ ನಾಷ್ಟ ಮಾಡಕ್ಕೆ ಬರ್ರಿ. ಏನೇನಂದ್ರೆ ಉಪ್ಪಿಟ್ಟು ಮತ್ತು ಖಾರ ಮಂಡಾಳ, ಉಪ್ಪಿನಕಾಯಿ, ಕಡಲೆ ಪುಡಿ ಮತ್ತು ಉಳ್ಳಾಗಡ್ಡಿ, ಮೊಸರು. ಇಲ್ಲೇ ಮೊಸರು ಐತ್ರಿ.
ಹಾಕಂದೇನು ಮಸ್ ನಿಮಗೆ ಹಾಕ್ಲೇನು ಚಮಚ ಒಂದು ಚಮಚ ಒಂದು
ಒಂದು ಸೈಡ್ ಸೈಡ್
ಸುಡ್ತೈತೆ, ಬೇಡ ನನಗೆ.
ಆರಿಂದ ಅಕ್ಕಿನಮ್ಮ.
ಹ್ಞೂ.
ಬರ್ರಿ, ಎಲ್ಲ ಬರ್ರಿ. ಹೊಳ್ಳಿ ಇನ್ನೊಂದು ಸ್ವಲ್ಪ ಊಟ ಮಾಡಕತ್ತೇನೆ ರೀ. ನಮ್ಮ ಸಿದ್ದು ಮಂಡಾಳು ಮತ್ತು ಮತ್ತು ಉಪ್ಪಿಟ್ಟು ತಿನ್ನಕತ್ತೇನೆ ರೀ. ಇಲ್ಲಿ ಸುಪ್ರಿಯನ್ನ ತಿನ್ನಕತ್ತಾಳ. ನೀರು ನೋಡ್ರಿ ಸುಪ್ರಿಯನ್ ಮಕ್ಕದ ಮ್ಯಾಗ ನೋಡ್ರಿ. ಬಟ್ಟೆ ಎಲ್ಲ ತೊಳೆದಾಕಿ ನೀರು ಬಂದು ಕಡೆ ಕಲ್ಕ ಬರಲೇ ಇಲ್ಲ ರೀ ನಮ್ಮ ನೀರು. ಬಗಲೊಂದು ಸ್ವಲ್ಪ ಹಿಡ್ಕಂದಿವ ಅಂತಾಗಲೇ ಹೇಳಿದ್ವಲ್ಲ, ಎಲ್ಲ ಹಿಡ್ಕೊಂಡು ಬಟ್ಟೆ ಎಲ್ಲ ತೊಳೆದು ಹಾಕಿದ್ದೀವಿ ನೋಡ್ರಿ. ಬಿಸಿಲು ನೋಡ್ರಿ, ದಗ್ಗ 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 ಉರಿತೈತಿ ಹಂಗೆ ನೋಡ್ರಿ. ಇವತ್ತು ಐತಾರಲ್ರಿ, ಸಂತ್ಯಾಗ ಹೊಂಟೀವಿ ನೋಡ್ರಿ. ನೀರು ಒಂದು ಸ್ವಲ್ಪ ಬಂದಿದ್ದವು ರೀ, ಬಂದು ಮತ್ತೆ ಹೊಳ್ಳಿ ಹೋಗ್ಬಿಟ್ಟವು ರೀ ಅವು. ಏನು ಮಾಡ್ತಾವೆ ನೋಡ್ಬೇಕ್ರಿ ನೀರಿಂದ. ಇವತ್ತು ಐತಾರಲ್ರಿ, ಸ್ವಲ್ಪ ಸಂತ್ಯಾಗ ಹೋಗಿ ಬರಂಬ ಅನ್ನಕತ್ತಾರೆ ನಮ್ಮ ಮನೆಯವ್ರು. ಸ್ವಲ್ಪ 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 ಏನಾರು ತರಕಾರಿ ತೊಗೊಂಬರ್ಬೇಕ್ರಿ. ಸುಪ್ರಿಯಾ, ಸಿದ್ದು, ಸೌಮ್ಯ ಮನ್ಯಾಗ ಇರ್ತಾರೆ. ಬರ್ರಿ, ತರಕಾರಿ ಸಂತ್ಯಾಗ ಹೋಗಣ್ರಿ. ಹ್ಞೂ ನೋಡ್ರಿ ನೀರಿನ ಕತಿ ಏನಾಗೈತಿ ಅಂತಂದು ಮೋಟ್ರ್ ಎಲ್ಲ ತಂದಿಟ್ಟಾರ ನಮ್ಮ ಮನೆಯವರು. ಸುಪ್ರಿಯಾ ಸುತ್ತಕತ್ತಾಳ್ರಿ.
ನಾಳಿದ್ದಿನ ಸುತ್ತಿ ನೋಡ್ರಿ.
ಇವತ್ತು ನಮ್ಮ ಮನೆಯವ್ರು ಅದಾರಲ್ರಿ, ಚಿಂತೆ ಇಲ್ರಿ ಮನ್ಯಾಗ. ಅವನ ಹ್ಞೂ
ಹೋಗ್ಬರ್ತೀರಿ ಮಮ್ಮಿ?
ಚಾರ್ಜ್ ಬಿಡು.
ಹ್ಮ್ ಮೆಲ್ಕೋರ.
ಬಿಚ್ಚಿ ಬಿಡ್ಬೋದು.
ಹ್ಞೂ, ಚಾಲು ಮಾಡಿ.
ಹ್ಞೂ ಈಗ ನೋಡ್ರಿ, ಈಗ ಸಂತ್ಯಾಗ ಹೊಂಟೀವ್ರಿ ನಾವು. ಆಗಲೇ ಅಲ್ಲಿ ಮಂತ್ಯಾಗ ಬಂದೀವಲ್ರಿ, ಅಲ್ಲಿದೇನು ವಾಯ್ಸ್ ಓವರ್ ಕೊಟ್ಟಿಲ್ಲ ರೀ ನಾನು. ಇಲ್ಲಿ ಒಳಗೆ ಸಂತ್ಯಾಗ ಬಂದಿಂದು ವಾಯ್ಸ್ ಓವರ್ ಕೊಡಕತ್ತೀನಿ. ಗದ್ದಲ ಗದ್ದಲ ಅಂತಪ್ರಿ ಗದ್ದಲಿತ್ತಲ್ರಿ, ಹೊರ್ಗಿಂದೆಲ್ಲ ಸೌಂಡ್ ಬಂದಿತ್ತದು, ಅದಕ್ಕೆ ಕೊಡಕತ್ತೀನಿ. ಈ ಥರ ಐತೆ ನೋಡ್ರಿ ಕುಷ್ಟಗಿ ಸಂತಿ. ತೋರ್ಸೇ ತೋರ್ಸೀನಿ ರೀ ನಿಮಗೆ, ತೋರಿಸಿಲ್ಲ ಅಂತೇನಿಲ್ಲ, ತೋರ್ಸ ತೋರ್ಸೀನಿ ರೀ ನಾನು ಯಾವಾಗಲೂ. ಇದು ಕೊಪ್ಪಳಕ್ಕೆ ಹೋಗೋ ರೋಡ್ ರೀ ಇದು. ಈ ಸ್ಟೇಟ್ ಏನು ತೋರ್ಸಕತ್ತೀನಲ್ರಿ, ಸ್ಟೇಟ್ ಕೊಪ್ಪಳ ರೀ. ಕೊಪ್ಪಳ ಹುಬ್ಳಿ ಆ ರೋಡ್ ರೀ ಇದು, ಸ್ಟೇಟ್ ಹೋಗುತ್ತೆ ರೀ ಅದು. ಈ ಕಡೆ ಈ ಕಡೆ ಇನ್ನೊಂದು ಬಂತಲ್ರಿ, ಈ ಕಡೆ ಇದು ಕಾಟ್ಗಿ ಇಳಕಲ್ಲು ಹಿಂಗೆ ಹೋಗುತ್ತೆ ರೀ. ಈ ಕಿರಾಣಿ ಅಂಗಡಿ ಬಂದೀವಿ ನೋಡ್ರಿ ಇಲ್ಲಿ. ನಮ್ಮ ಮನೆಯವ್ರು ಅವ್ರ ಅಣ್ಣಾರಿನ್ನ ಯಾರೂ ಬಂದಿಲ್ಲ ರೀ, ನಿಂತ್ಕಂದಾರ ನಮ್ಮ ಮನೆಯವರು, ಕೇಳಾಕತ್ತಾರ ಏನೇನು ಬೇಕು ಅಂತಂದು. ಇಲ್ಲೆಲ್ಲ ಅಂಗಡಿ ಇವೆಲ್ಲ ಈ ಥರ ಅದಾವ ನೋಡ್ರಿ. ಇಲ್ಲಿ ಬಟ್ಟೆ ಅಂಗಡಿ ಐತ್ರಿ ಇಲ್ಲಿ. ಈಚೆ ಕಡೆ ಅವೇನು ರೀ ಚಿಕನ್ ಮಟನ್ ಏನೇನು ಅಂತಾರಲ್ಲ ಅವೆಲ್ಲ ಅದಾವ್ರಿ ನೋಡ್ರಿ. ನಮ್ಮ ಕಡೆ ಅಮ್ಮನಾರು ಹಿಂಗೆ ಇರ್ತಾರೆ ನೋಡ್ರಿ, ಅಮ್ಮ ಅಜ್ಜಿ. ಹಳ್ಳಿ ಮಂದಿನ ಹಂಗಲ್ರಿ ಫ್ರೆಂಡ್ಸ್, ಸುತ್ತಮುತ್ತ ಕಡೆ ಎಲ್ಲಾರು ಎಲ್ಲರೂ ಬರ್ತಾರೆ ರೀ ಸಂತ್ಯಾಗ. ಇವತ್ತು ಸಜ್ಜಿ ರೊಟ್ಟಿ ಪುಂಡಿ ಪಲ್ಯ ಮಾಡೀನಿ ರೀ, ಊಟ ಮಾಡಕತ್ಯಾರ ರೀ ನಮ್ಮ ನಮ್ಮ ಮಕ್ಕಳು. ಮಸ್ತ್ ಅಂದ್ರೆ ಮಸ್ತ್ ಊಟ ರೀ. ನಂದೇನು ಸ್ನಾನ ಆಗಿಲ್ಲ ರೀ, ಇದನ್ನೊಂದು ವೀಡಿಯೋದ ಬಗೆಹರಿಸಿ ಆಮೇಲೆ ಊಟ ಮಾಡ್ಬೇಕಂತಂದು ಸ್ನಾನ ಮಾಡಿ ಊಟ ಮಾಡ್ತೀನಿ. ಅಷ್ಟೊತ್ತರೊಳಗೆ ನಮ್ಮ ಮನೆಯವ್ರು ಬರ್ತಾರೆ ರೀ.
ಆ ಅಣ್ಣರು ಕೊಡಾಕತ್ತಾರ ನೋಡ್ರಿ ಅವ್ರಿಗೆ ಅವ್ರಿಗೆ. ಹಳ್ಳಿ ಮಂದಿ ಅಂದ್ರೆ ಈ ಥರ ಇರ್ತಾರೆ ನೋಡ್ರಿ. ನಾನು ಎದಕ್ಕೆ ಹಂಗೆ ಇರ್ತೀನಿ ರೀ ವಿಡಿಯೋದಾಗ, ಅವ ಸೀರೆ ಎದಕ್ಕೆ ಉಟ್ಕೊಂತಾರ ಹಂಗೆ ಹಿಂಗೆ ಅಂತ ಕೇಳ್ತಾರಲ್ರಿ. ಹಳ್ಳಿ ಮಂದಿನ ಅಷ್ಟೇ ರೀ. ಯಾಕಂತಂದ್ರೆ ಅವ್ರು ದುಡಿಯೋದು ಸ್ವಲ್ಪ ದುಡಿತಿರ್ತಾರೆ ರೀ. ಅಷ್ಟು ಸೀರೆಗೆ ಅಷ್ಟು ಒಟ್ಟಿಗೆ ಬಟ್ಟೆಗೆ ನಡೆದಿರ್ತ ನಡ್ತಿರ್ತೈತಿ, ಎಷ್ಟು ಏನು ಇರಂಗಿಲ್ಲ. ಸಿಟಿ ಮಂದಿ ಆದ್ರೆ ಇರ್ತೈತ್ರಿ ಬೇಕಾದಂಗೆ, ಹೊಸ ಹೊಸ ಬಟ್ಟೆ ಎಲ್ಲ ಉಟ್ಕೊಂಡು ಅಡ್ಡಾಡ್ತಾರೆ ರೀ. ನಮ್ಗೆ ನಡೆಯಲ್ಲಲ್ರಿ. ಮನೆಯವರು ಗೋಧಿ ಹಿಟ್ಟು ಏನಾರು ಬೇಕನಂತ ಕೇಳಿದ್ರು, ಬ್ಯಾಡ ಅಂತೇಳಿ ನೋಡ್ರಿ ನಾನು. ಇತ್ತಲ್ರಿ. ಈ ಥರ ಐತೆ ನೋಡ್ರಿ ಹಳ್ಳಿ ಜೀವನ. ಸಂತೆ ಎಲ್ಲ ಹಿಂಗೆ ಥರ ಮಾಡಿ ತೆಳಗಿಟ್ಟಿರ್ತಾರೆ ನೋಡ್ರಿ. ಈಗೆಲ್ಲ ಕಾರು ಸ್ಕೂಟಿ ಏನೇನು ಆಗ್ಯಾವ್ರಿ, ಅದ್ರೊಳಗೆಲ್ಲ ಇಟ್ಕೊಂಡು ಹೋಕ್ಕಾರ್ರಿ ಹೆಣ್ಮಕ್ಳು. ಆದ್ರೆ ನಮ್ದು ಇಲ್ಲಿ ಆ ಥರ ಇಲ್ಲರಿ ಜೀವನ. ಕುಷ್ಟಗಿ ಸಿಟಿ ರೀ, ಆದ್ರೆ ನೌಕರಿ ಜನರು ಎಲ್ಲ ನೀವು ಅನ್ಕಂದಂಗೆ ಕರೆಕ್ಟ್ ಅವರೆಲ್ಲ ಚಲೋ ಇದು ಇರ್ತಾರೆ ರೀ, ಹೈ ಲೆವೆಲಿಗೆ ಇರ್ತಾರೆ. ಆದ್ರೆ ನಮ್ದು ಹಂಗಲ್ಲ ರೀ. ನಾವು ಹೋಗಿರೋದು ಆರು ಗಂಟೆಗೆ ಹೋಗೀವಿ ರೀ ನಿನ್ನೆ. ಅಂಥ ಪರಿ ಗದ್ದಲ ಅಂದ್ರೆ ಗದ್ದಲ, ಪುರ್ಸೊತ್ತಿಗಿದ್ದಿಲ್ಲ ನೋಡ್ರಿ ಈಗ. ಬೆಳ್ಳುಳ್ಳಿ ಅವೆಲ್ಲ ನಮ್ಗೆ ರೀ ಭಾಳ ಏನು ತಂದಿಲ್ಲ ರೀ ನಾನು, ಅದಕ್ಕೆ ಅದನ್ನೇನು ಸಂತಿ ತೋರಿಸ್ಲಿಲ್ಲ. ಕಾಯಿಪಲ್ಲೆ ಏನೂ ತಂದಿಲ್ಲ, ಬರೀ ಕಿರಾಣಿ ಮಾಲು ತೊಗೊಂಡು ನಮ್ಮ ಮನೆಯವ್ರು ಬ್ಯಾಡ ಅಂತ ಬಿಟ್ಟಿದ್ದೀನಿ ರೀ ನಾನು. ನಮ್ಮ ಮನೆಯವ್ರು ಇಲ್ವಾ ಮನೆ ಅಂತ ತೋರಿಸಿ ತೋರಿಸಿ ಅವ್ರಿಗೆ ನೋಡೋರಿಗೆ ಬೇಸ್ರ ಆಗಿರುತ್ತೆ, ಸ್ವಲ್ಪ ನೀನು ವೀಡಿಯೋ ಮಾಡು, ನಾನು ಸಂತಿ ಮಾಡ್ತೀನಿ, ಅದನ್ನ ಕಿರಾಣಿ ಮಾಲು ತೊಗೊ ನಾನು ಅಂತಂದು ಅಂದ್ರೆ ಅದಕ್ಕೆ ಮತ್ತೆ ಹೋಗಿದ್ದು ನೋಡಿರಿ ನಾನು. ಪ್ಲೀಸ್ ಫ್ರೆಂಡ್ಸ್, ವೀಡಿಯೋ ಇಷ್ಟ ಆದ್ರೆ ನೋಡ್ರಿ ಅಲ್ಲಿ ಕುಂತಾರೆ ನೋಡ್ರಿ ಹೆಣ್ಮಕ್ಳು, ಹಂಗತ್ಯಾರ ಕುಂತು ಹಂಗತ್ಯಾರೆಲ್ಲ ಸಂತಿ ಮಾಡಿ ಮಕ್ಕಳೆಲ್ಲ ಕರ್ಕೊಂಡು ಮಕ್ಕಳಿಗೆಲ್ಲ ಎಷ್ಟು ಈಗ ಐದು ರೂಪಾಯ್ಗೆ ಒಂದು ಆಗ್ಯಾವ್ರಿ ಬಜ್ಜಿ. ಅವಾಗೆಲ್ಲ ಸಸ್ತಾ ಇದ್ದವು ರೀ, ಈಗ ಬಜ್ಜಿ ಐದು ರೂಪಾಯ್ಗೆ ಒಂದು ಆಗ್ಯಾವ್ರಿ. ಆ ಥರ ಬಜ್ಜಿ ಕೊಡಿಸ್ಕೊಂಡು ಮಕ್ ಬಜ್ಜಿ ಅಂದ್ರೆ ಮಿರ್ಚಿ ಮಿರ್ಚಿ ಅಂತೀರಿ ನೀವು, ನಾವು ಬಜ್ಜಿ ಅಂತೀವಿ.
ಮಿರ್ಚಿ.
ಮಕ್ಳಿಗೆ ಕೊಡಿಸ್ಕೊಂಡು ಅವು ಅಳಕತ್ತಿದ್ರೆ ರಮಿಸ್ಕ್ಯಂತ ಅವ್ನ ಬಗಳ ಬಗಲಾಗ ಎತ್ಕೊಂಡು ತಲೆ ಮ್ಯಾಗ ಸಂತಿ ಹೊತ್ಕೊಂಡು ಆಹಾ, ಜೀವನ ನೋಡ್ಬೇಕ್ರಿ, ಹಳ್ಳಿ ಸ್ಟೈಲು. ಇನ್ನೂ ಇದು ಕುಷ್ಟಗಿ ಕಮ್ಮಿ ರೀ, ಇಲ್ಲ ನನಗೆ ತೋರ್ಸೋಕ್ಕಾಗವಲ್ತು. ಆದರೆ ಹೆಸರೂರಾಗ ಆಗಿದ್ರೆ ಹಂಡ್ರೆಡ್ ಪರ್ಸೆಂಟ್ ತೋರಿಸ್ತಿದ್ದೀನಿ ರೀ ನಿಮ್ಗೆ. ಅದು ಹೆಂಗೈತೆ ಜೀವನ, ದೋಟ್ಯಾಳ ಸಂತೆ ಹೆಂಗಾಗತ್ತೆ, ಅಲ್ಲಿ ನಮ್ಮಂಥ ಹೆಣ್ಮಕ್ಳು ಹೆಂಗೆ ಹೋಗಿ ಸಂತೆ ಮಾಡ್ತಾರೆ, ಅದೆಲ್ಲ ನಿಮ್ಗೆ ತೋರಿಸ್ತಿದ್ದೀನಿ ರೀ. ಆದ್ರೆ ತೋರಿಸ್ತೀನಿ ರೀ. ನಮ್ದು ಸ್ವಲ್ಪ ಮನೆಯೆಲ್ಲ ಚಲೋ ಅಲ್ರಿ. ನಾವು ಅಲ್ಲಿ ಹೋಗಿ ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ನಿಂದ ಮನೆ ಆಗಲಿ, ನಾವು ಅಲ್ಲಿ ಹೋಗಿ ಇರಲಿ, ಅದನ್ನೆಲ್ಲ ನಿಮ್ಗೆ ಹಳ್ಳಿ ಸ್ಟೈಲ್ ಅದು ಅದು ಹೆಂಗಂತ ಎಲ್ಲ ತೋರಿಸ್ತೀನಿ ರೀ ನಿಮಗೆ. ಮುಂದೊಂದು ದಿನ ಕಾಲ ಬರಲಿ. ಭಾಳ ಅಂದ್ರೆ ಭಾಳ ಚಂದ ರೀ ಅದು ಹಳ್ಳಿ ಜೀವನ. ಸಿಟಿ ಜೀವನ ಚಲೋ ರೀ, ಸಿಟಿನೂ ನಾನು ಇಲ್ಲ ಅಂತ ಹೇಳಂಗಿಲ್ಲ. ಆದರೂ ನಾವು ಹಳ್ಳ್ಯಾಗ ಹುಟ್ಟಿ ಹಳ್ಳ್ಯಾಗ ಬೆಳೆದು ಹಳ್ಳ್ಯಾಗ ಜೀವನ ಮಾಡೋರಲ್ರಿ, ನನಗೆ ಅದು ಇಷ್ಟ ರೀ. ಪುಂಡಿ ಪಲ್ಯ, ರೊಟ್ಟಿ, ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ, ನುಚ್ಚು, ಮಜ್ಜಿಗೆ, ಹಾಲು, ಶೇಂಗಾ ಸಾರು, ಟಮಾಟಿ ಸಾರು, ಬ್ಯಾಳೆ ಸಾರು, ಗಿಣ್ಣ, ಎಮ್ಮೆ ಗಿಣ್ಣ, ಈ ಥರ ಎಲ್ಲ ಅಲ್ಲಿ ಹಳ್ಳಿ ಒಳಗೆ ಸಿಗುತ್ತೆ ರೀ. ಇಲ್ಲಿದು ಬೇರೆ ರೀ ಫ್ರೆಂಡ್ಸ, ಈ ಸಿಟಿ ಜೀವನ ಬೇರೆ ರೀ. ನಾನು ನೋಡಿನಲ್ರಿ, ಎರಡು ವರ್ಷ ಆತು ರೀ ಇಲ್ಲಿ ಕುಷ್ಟಿಗೆ ಬಂದು. ನಾವು ಇಲ್ಲಿ ಅಡ್ಗೆ ಊಟ ಮಾಡೋದು ಎಲ್ಲ ಉಪ್ಪಿಟ್ಟು, ಅವಲಕ್ಕಿ, ಪಲಾವು ಈ ಥರ ಎಲ್ಲ ಊಟ ಮಾಡ್ತಾರೆ. ಅಲ್ಲಿ ಹಳ್ಳ್ಯಾಗ ಅಂದ್ರೆ ಹಂಗಲ್ರಿ. ನಾನು ಇದ್ದಿದ್ದು ಹೇಳಕತ್ತೀನಿ ರೀ ನಿಮ್ಮ ನಿಮ್ಮ ಮುಂದೆ ನಿಮ್ಗೆ. ನಾವು ಮನ್ಯಾಗ ಮಾಡ್ತಿದ್ದಿಲ್ಲ ರೀ. ನಾನು ಇಲ್ಲಿಗೆ ಬಂದಿಂದ, ಕುಷ್ಟಿಗೆ ಬಂದಿಂದ ಅವೆಲ್ಲ ಮಾಡಕ್ಕೆ ಸ್ಟಾರ್ಟ್ ಮಾಡೀನಿ ರೀ. ಅದ್ರಾಗೂ ವಿಡಿಯೋ ಮಾಡಕತ್ತೀನಿ ಮಾಡಕತ್ತೀನಿ ರೀ. ಫಸ್ಟೆಲ್ಲ ಇದ್ದಿಲ್ಲ ರೀ. ಫಸ್ಟೆಲ್ಲ ನಮ್ಮ ಅತ್ತೆ ಒಂದು ಸ್ವಲ್ಪ ಬ್ಯಾಳೆ ಹೊಡ್ಕೊಟ್ಟು ಬಿಡ್ತದಲ್ಲ ರೀ ನಮ್ಗೆ. ಅವ್ನ ಬ್ಯಾಳೆ ಹಾಕಿ ಬ್ಯಾಳೆ ಸಾರು, ಅನ್ನ, ಮತ್ತು ಆಮೇಲೆ ಪಲ್ಯವು, ಒಂದು ಅಬ್ಬ ರೊಟ್ಟಿ. ಅಂದ್ರೆ ಒಂದು ಅಬ್ಬೆ ಅಂತಂದ್ರೆ ಹೆಂಗೆ ಹೇಳ್ಬೇಕಪ್ಪ, ಒಂದು ಕೆರ್ಸಿ ರೊಟ್ಟಿ ರೀ, ಒಂದು ಕೆರ್ಸಿ ತುಂಬ ರೊಟ್ಟಿ ರೀ.
ಒಂದು ಕೆರ್ಸಿ ಪುಟ್ಟಿ.
ನಮ್ಮ ಮನೆಯವ್ರು ಊಟ ಮಾಡಿ ಬುತ್ತಿ ಕಟ್ಕೊಂಬಂದು ಬಿಡ್ತಿದ್ರು. ಆಮೇಲೆ ನಮ್ಮ ಮನೆ ನಮ್ಮ ಮೈದ್ನರು ಎಲ್ಲ ಈ ಥರ ಜೀವನ ರೀ. ನಾವು ರೋಜ ಸ್ನಾನ ಎಲ್ಲ ಮಾಡಿ ಊಟ ಮಾಡಿ ಸೀದಾ ಡೈರೆಕ್ಟ್ ಬಟ್ಟೆ ಒಗ್ಯೋಕೆ ಹೋಗ್ಬಿಡ್ತಿದ್ವಿ ರೀ ನಾವು. ಈ ಥರ ನಮ್ಮ ಜೀವನ ಇತ್ತು ರೀ ಅಲ್ಲಿ. ಆದರೆ ಇಲ್ಲೆಲ್ಲ ಹಂಗೆ ಹಂಗಿಲ್ಲ ರೀ, ಇಲ್ಲಿ ಸ್ವಲ್ಪ ಚೇಂಜ್ ಐತ್ರಿ. ಈಗೀಗ ಈಗೀಗ ವಿಡಿಯೋ ಮಾಡಾಕತ್ತಿಂದ ಪಲಾವು ಮತ್ತು ಏನದ ಆ ರೈಸು ಈ ರೈಸು ಬರಲ್ಲ ಅಂತಂದರೂ ನಾ ಕಲ್ಕಂಡು ನಿಮಗೋಸ್ಕರ ಮಾಡಾಕತ್ತೀನಿ ರೀ. ಅದು ನನಗೆ ಹೇಳ್ಬೇಕಂತಂದ್ರೆ ಅದು ಯಾವುದೂ ಅಷ್ಟು ಕರೆಕ್ಟಾಗಿ ಬರಲ್ಲ ರೀ. ನನ್ನ ಮಗಳು ನನ್ನ ಸಪೋರ್ಟಿಗೆ ಐತ್ರಿ, ಮಮ್ಮಿ ಆ ಥರ ಮಾಡು, ಈ ಥರ ಮಾಡು, ಈಗ ಇದನ್ನ ಹಿಂಗೆ ಮಾಡ್ಬೇಕು, ಇದು ಅಮ್ಮ ಅಮ್ಮ ಮಾಡೋ ಅಡುಗೆನ ನಾವು ಈ ರೀತಿ ಮಾಡಿ ತೋರಿಸ್ಬೇಕು, ಅಮ್ಮ ಏನು ಯಾವುದು ಹೆಂಗೆ ಮಾಡ್ತಿದ್ಲು ಅದನ್ನು ನಾವು ಇನ್ನೂ ಸ್ವಲ್ಪ ಎಕ್ಸ್ಟ್ರಾ ಏನಾರ ಸೇರಿಸಿ ಮಾಡಿ ತೋರ್ಸೋಣ, ಚಲೋ ಆಗುತ್ತೆ, ನೋಡ್ತಾರೆ, ಇಷ್ಟಪಟ್ಟು ನೋಡ್ತಾರೆ ಅಂತಂದು ಅಂತಾಳೆ ರೀ ನನ್ನ ಮಗಳು. ಹಂಗಾಗಿ ನಾ ಮಾಡ್ತೀವಿ ನೋಡಿರಿ ನಾವು. ನನ್ನ ಮಗಳು ಇಲ್ಲಿ ಸುಪ್ರಿಯಾ ಊಟ ಮಾಡ್ಯಾಳ ರೀ, ಈಗ ರೊಟ್ಟಿ ಹೊಡ್ತಾ ಹೊಡ್ದಾಳ್ರಿ. ಈಗ ಹೊಡೆದು ಅಣಿಕಲ್ಲು ಆಡಕತ್ತಾಳ.
ಈ ಥರ ಐತೆ ನೋಡಿರಿ ನಮ್ಮ ಜೀವನ. ನನಗೆ ಅದ ರೀ, ಅದ ಇಷ್ಟ ರೀ ನನಗೆ. ಅಲ್ಲಿ ನಮ್ದು ಹೆಸರೂರನ ನನಗೆ ಭಾಳ ಇಷ್ಟ ರೀ. ಆದ್ರೆ ನಮ್ಮ ಮನೆಯವ್ರ ಕೆಲ್ಸದ ಸಂಬಂಧ ನಾವು ಇಲ್ಲಿಗೆ ಬರ್ಬೇಕಾತ್ರಿ ಕುಷ್ಟಗಿಗೆ. ಇಲ್ಲಿಗೆ ಅಲ್ಲಿಗೇನು ಭಾಳ ದೂರ ಇಲ್ಲ ರೀ, ಒಂದು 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 ಹದಿನೈದು ಹದಿನೈದು ಕಿಲೋಮೀಟ್ರ್ ಐತ್ರಿ. ಒಂದು ಹದಿನೈದು ಕಿಲೋಮೀಟ್ರ್ ಐತ್ರಿ. ಕುಷ್ಟಗಿಯಾಗ ಬಂದೆಲ್ಲ ಆಲ್ಮೋಸ್ಟ್ ದೋಟ್ಯಾಳ, ಹೆಸರೂರು ಎಲ್ಲ ಕೇಳಿದ್ರೆ ಎಲ್ಲ ಹೇಳ್ತಾರೆ ರೀ. ಜೀಪ್ ಇರ್ತಾವೆ, ಬಸ್ ಇರ್ತಾವೆ, ಬೈಕ್ ಇರ್ತಾವೆ. ಅರ್ಧ ಕುಷ್ಟಗಿ ಮಂದಿ ಇದು ಹೆಸರೂರು ಮಂದಿ ಕುಷ್ಟಗಿಯಾಗ ಕೆಲಸ ಮಾಡತ್ರಿ. ಹಿಂಗೆ ಗೋ ಏನದು ಗಂಡು ಮಕ್ಳು ಬರ್ತಿರ್ತಾರಲ್ರಿ ಕೆಲ್ಸಕ್ಕೆ, ಸಂತಿಗೆ, ಅವ್ರವ್ರ ಕೆಲ್ಸದ ಮೇಲೆ ಬರ್ತಿರ್. ಈಗ ನೋಡಿರಿ, ಎಲ್ಲ ಸಂತಿ ತೊಗೊಂಡೀವಿ ನಾವು. ಇದನ್ನೆಲ್ಲ ಎದಕ್ಕೆ ತೊಗೊಂಡಾರಪ್ಪ ಇವ್ರು ಅಂತಂದ್ರೆ ನನಗೇನೋ ಒಂಥರ ಖುಷಿ ರೀ. ಇವೆಲ್ಲ ಆಯ್ತಾರ್ಕೊಮ್ಮೆ ಇರ್ತಾವೆ ನೋಡ್ರಿ, ಅಂಗಡಿ ಎಲ್ಲ ಹಚ್ಚಿರ್ತಾರೆ. ಅಷ್ಟಾದ್ರೆ ಅಷ್ಟು ಗದ್ದಲ ಐತೆ ನೋಡ್ರಿ. ಭಾಳ ಅಂದ್ರೆ ಭಾಳ ಖುಷಿ ಆಗತ್ತೆ ರೀ ಫ್ರೆಂಡ್ಸ, ಈ ಥರ ಹಳ್ಳಿ ಜೀವನ ನೋಡೋಕಾತು, ಅಲ್ಲಿ ಇದ್ದು ನಾವು ವಾಸ ಮಾಡೋಕಾತು. ಭಾಳ ಚಲೋ ರೀ ಹಳ್ಳಿ ಜೀವನ, ಭಾಳ ಚಲೋ ನೋಡಿರಿ ನನಗಂತ್ರ. ಅಲ್ಲಿ ಈಗ ನಮ್ಮ ಅಕ್ಕಪಕ್ಕದ ಜನ ಇರ್ತಾರಲ್ರಿ, ಏನಂತಾರೆ, ನಾವು ಚಿಗವ್ವ ದೊಡ್ಡವ್ವ ಅಂತಂದು ಹಿಂಗೆ ಇರ್ತಾರೆ ಅದಾರ ರೀ ಅಲ್ಲಿ ಹೆಸರೂರಾಗ. ಏನಪ್ಪ ಎರಡು ಉಳ್ಳಾಗಡ್ಡಿ ಇಲ್ಲ ಅಂತಂದ್ರೆ ಎದ ನೋಡು ತೊಗೊಂಡೋಗು ಮಾಡು ಅಂತಾರೆ. ಮೆಣ್ಸಿನ್ಕಾಯಿ ಇಲ್ಲ ಚಿಗವ್ವ ಒಂದೆರಡು ಮೆಣ್ಸಿನ್ಕಾಯಿ ಕೊಡು ಅಂತಂದ್ರೆ ಕೊಡ್ತಾರೆ ರೀ. ಚಿಗವ್ವ ಒಂದೆರಡು ಹಸಿಮೆಣ್ಸಿನ್ಕಾಯಿ ಟಮಾಟೆ ಹಣ್ಣು ಖಾಲಿ ಆಗ್ಯಾವ ನೋಡ, ನಿನ್ನ ತಂದಿಲ್ಲ ನಿಮ್ಮ ತಮ್ಮ, ಒಂದೆರಡು ಇದ್ರೆ ಕೊಡು ಅಂತಂದ್ರೆ ಕೊಡ್ತಾರೆ. ಹುಂಚೆ ಏನು ಪ್ರತಿ ಒಂದನ್ನು ಕೊಡ್ತಾರೆ ರೀ ಹಳ್ಳಿ ಒಳಗೆ. ಇಲ್ಲಿ ಹಂಗಲ್ರಿ, ಇಲ್ಲಿ ಒಬ್ರು ಮನುಷ್ಯನಕ್ಕೆ ಒಬ್ರು ಹೋಗಂಗಿಲ್ಲ, ಮಾತಾಡೋಂಗಿಲ್ಲ, ಏನೂ ಕೇಳೋಂಗಿಲ್ಲ. ನಮ್ಮ ರೊಕ್ಕ ಇತ್ತಂದ್ರೆ ತರಬೇಕು, ತಿನ್ಬೇಕು, ಸುಮ್ಮ ಕುಂದ್ರಬೇಕು. ಹಂಗಾಗಿ ಕಾಳು ಬ್ಯಾಳಿ ಈಗೇನು ನಮ್ಮ ಅತ್ತೆ ಪ್ರತಿ ಒಂದನ್ನು ಕಳ್ಸ್ಯಾಳಲ್ರಿ, ನಿಮಗೆ ತೋರ್ಸಿನಲ್ಲ, ಅದನ್ನು ಯಾವುದನ್ನು ನಾವು ರೊಕ್ಕ ಕೊಟ್ಟು ತಗಂದಿಲ್ಲ ರೀ ನಾವು.